Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಅವ್ರ ತಮ್ಮ ಕಾಣೆ ಆಗಿರ್ತಾನೆ. ಈ ಕಡೆ ಮೀನಾ, ನಾನು ಅವನ ಮೇಲೆ ಎಷ್ಟು ಭರವಸೆ ಇಟ್ಕೊಂಡಿದ್ದೆ, ಅವನು ಮನೆಗೆ ಆಧಾರ ಆಗ್ತಾನೆ ಅಂತ ಹೇಳಿ ಅಂದ್ಕೊಂಡಿದ್ದೆ ರೀ. ಆದರೆ ಅವನು ನೋಡಿದ್ರೆ ಈ ರೀತಿ ಎಲ್ಲ ಮೋಸ ಮಾಡಿ ಎಲ್ಲಿಗೋ ಹೋಗ್ತಾನೆ ಅಂತ ಹೇಳಿ ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನೋಡಮ್ಮ, ನೀನು ಅವೆಲ್ಲ ತಲೆ ಕೆಡ್ಸ್ಕೊಂಬೇಡ, ನೀನು ಮನೆಗೆ ಹೋಗು, ನಾನು ಏನು ಎತ್ತ ಅಂತ ಹೇಳಿ ವಿಚಾರಿಸ್ತೀನಿ. ಅಲ್ರಿ ಅಲ್ಲ ರೀ, ನಾನು ಅಂದ್ಕೊಂಡೆ ಅವನು ಚೆನ್ನಾಗಿ ಓದಿ ಮನೆಗೆ ಆಧಾರ ಆಗ್ತಾನೆ ಅಂತ ಹೇಳಿ, ಆದರೆ ಇವನು ಅಂದಾಗ ಮೀನಾ, ಬೇಡಮ್ಮ, ನಿನ್ನ ಮನೆಗೆ ಹೊರಡು, ನಾನು ಹುಡ್ಕೊಂಬಂದು ನಿಂಗೆ ಫೋನ್ ಮಾಡ್ತೀನಿ ಅಂದ ತಕ್ಷಣ ಈ ಕಡೆ ಮೀನಾ ವಾಪಸ್ಸು ಮನೆಗೆ ಹೊರಟೋಗ್ತಾಳೆ. ಈ ಕಡೆ ಸೂರ್ಯ ಬಂದು ಈ ಅವನು ಎಲ್ಲೋಗಿದ್ದಾನೆ ಏನು ಫಸ್ಟು ಹುಡುಕ್ಬೇಕು ಕಣೋ, ಇವ್ರ ಹತ್ರ ಹೋಗೋಣ ನಡೀರಿ, ಟ್ರಾಫಿಕ್ ಪೊಲೀಸವ್ರ ಹತ್ರ, ಇಲ್ಲ ಅವ್ರ ಫೋನ್ ನಂಬರ್ ಟ್ರೇಸ್ ಮಾಡ್ಬೋದು ಅಂತ ಹೇಳಿ ಈ ಕಡೆ ಒಂದು ಕಡೆ ಬಂದಾಗ, ಸರ್, ನಮ್ಮ ಹುಡುಗ ಒಬ್ಬ ಕಾಣೆ ಆಗಿದ್ದಾನೆ, ಅವನ ಬಗ್ಗೆ ನಮಗೆ ಡೀಟೇಲ್ ಬೇಕಿತ್ತು ಅಂತ ಹೇಳಿದಾಗ, ನೋಡಿ, ಫಸ್ಟು ನೀವು ಹೋಗಿ ನಿಮ್ಮ ಏರಿಯಾ ಪೊಲೀಸ್ ಸ್ಟೇಷನ್ನಿಗೆ ಕಂಪ್ಲೇಂಟ್ ಕೊಡಿ, ನೀವು ಕಂಪ್ಲೇಂಟ್ ಕೊಟ್ಟು ಅವರಿಂದ ಆರ್ಡ್ರ್ ಬಂದ್ರೇ ನಾವು ಮುಂದುವರಿಯೋಕ್ಕೆ ಸಾಧ್ಯ ಅಂತ ಹೇಳಿದಾಗ ಈ ಕಡೆ ಸೂರ್ಯ ಗಾಬರಿಯಿಂದ ನಿಂತ್ಕೊತಾನೆ. ಇದು ನೀವು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.